ಅದೇನಿದು
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ,
ಇದೇನು ಇಷ್ಟು ದಪ್ಪ ಕೊಟ್ಬಿಟ್ಟಾರೆ?
ಅದು ಎಷ್ಟು ಹೇಳು? ಹತ್ತು ಸಾವಿರ ಬಾಕ್ಸ್ ಅದು.
ತಿಂಡಿ ತಂದ, ತಿಂಡಿ ತಂದ.
ಮತ್ತೆ ಯಾಕೆ ಬಾಕ್ಸ್ ಕೊಡ್ಬೇಕು ಅವ್ರಿಗೆ?
ಹತ್ತು ಸಾವಿರ.
ತಮ್ಮ ಈಗ ಬಂದ.
ಕ್ಯಾನ್ಸಲ್ ಮಾಡಿದ್ರೆ, ಕ್ಯಾನ್ಸಲ್ ಒಂದು ತಿಂಗಳು, ಎರಡು ತಿಂಗಳು ಟೈಮ್.
ಸುಂದರವಾದ ಬೆಟ್ಟ ಗುಡ್ಡಗಳನ್ನ ನೋಡಿ ಎಷ್ಟು ಚೆನ್ನಾಗಿದೆ.
ಕೊಡ್ಲಿಲ್ಲ ಅಂದ್ರೆ
ಅಣ್ಣ ಅಣ್ಣ ಅಣ್ಣ, ತಿಂಡಿ ಏನ್ ತಂದಿದ್ಯಾ ಅಣ್ಣ?
ರೋಡ್ ಮಾತ್ರ ನಮ್ಮ ಇಂಡಿಯಾದಲ್ಲಿ ಲೊಕೇಶನ್ ಮಾತ್ರ ಅದ್ಭುತವಾಗಿದೆ.
ಅಯ್ಯೋ ನನ್ನ ಕಷ್ಟ ನನಗೆ, ಏಳು ಬಾಧೆ ಏಳಿಗೆ ಹೋಗು.
ಅಣ್ಣ, ಇಷ್ಟು ದಿನದ ಮೇಲೆ ಮನೆಗೆ ಬಂದಿದ್ಯಾ, ತಿಂಡಿ
ನಾವು ದೇಶದ
ಮಂದಿ ಹೆಂಗ ನಮ್ಮ ಹುಡುಗ ಕುಡ್ಕನಲ್ರಿ, ಬೇಜಾರಾದ್ರೆ ಒಮ್ಮೆ ಕುಡ್ದೆ ಏನಾಯ್ತ್ರಿ?
ನ್ಯಾಚುರಲಿ
ನಮ್ಮ ಹುಡುಗನ ಒಂದು ಹುಡುಗಿ ಕೊಡ್ರಿ,
ನೋಡಿ,
ಏ
ಅವನು ಕುಡಿಯಲ್ಲ ಏನು ಮಾಡಲ್ಲ.
ಪಾಮ್ ಸಾಕಷ್ಟು ಬೇರೆ ಬೇರೆ ಲಗೂನ್ಸ್ ಇದೆ.
ಒಂದು ಹುಡುಗಿ ನೋಡಿ ಅವನೊಂದು ಮದುವೆ ಮಾಡೋಣ, ವಯಸ್ಸು ಬಂದ್ಬಿಟ್ಟ ಹುಡುಗ
ಎಲ್ಲದಕ್ಕೂ ಬಂದ ತಕ್ಷಣ ಒಂದೊಂದು ನೇಮ್ ಕೊಟ್ಟಿದ್ದಾರೆ. One lagoon two one nine seven ಹಾಗೆ ಒಂದೊಂದು ಲಗೂನ್ ಒಂದೊಂದು ಕಡೆ ಆಗುತ್ತೆ, ಒಂದೊಂದು ಲಗೂನ್ ಒಂದೊಂದು
ಏ ನಾನು ಮೂವತ್ತು ಮೂವತ್ತೆರಡು ವರ್ಷ ಗಂಟ ಮದುವೆ ಆಗಲ್ಲ.
ನೋಡ್ರಿ.
ಮೂವತ್ತೆರಡು ವರ್ಷದವರೆಗೂ ಮದುವೆ ಆಗಲ್ವಂತೆ.
ಲ್ಯಾಂಡ್ಸ್ಕೇಪಿಂಗ್ ಜಿಯೋಗ್ರಫಿ. ಸೊ ನೀವು ಯಾವ್ದನ್ನ ಚೂಸ್ ಮಾಡ್ತೀರೋ ಆ ಕಡೆ ಪ್ಲಾನ್ ಮಾಡ್ಕೊಂಡ್ರು ಇಲ್ಲ.
ಮೂವತ್ತು ಮೂವತ್ತೆರಡು ವರ್ಷ ಅಂತ ಮದುವೆ ಆಗಲ್ಲಂತೆ.
ಅಣ್ಣ ಅಣ್ಣ, ತಿಂಡಿ ಏನಣ್ಣ ತಂದೆ?
ಸೊ ನೋಡ್ಕೊಂಡು ನಿಮ್ಗೆ ಫೋಟೋ ರಿಸರ್ಚ್ ಮಾಡ್ಬಿಟ್ಟು ನೀವು ಪ್ಲಾನ್ ಮಾಡ್ಕೊಂಡು
ವಾಸ್ತು ಗಿಡ,
ವಾಸ್ತು ಗಿಡ.
ಹೋಗ್ಬೋದು. ಈಗ
ಓ, ಹಿಂಗಿದ್ಯಾ?
ಇಲ್ಲಿ ಒಂದು ಗಟ್ಟಿಯಾಗಿರೋ ಪ್ಲೇಸ್
egg puff
ಆಮೇಲೆ ಏನು?
ಒಳ್ಳೆ location ಬಂದಿದ್ದೀವಿ.
egg puff, cream bun, jam bun,
I,
madam ಅವ್ರು ಫೋಟೋ ಶೂಟ್
cake,
ನನ್ಗೋಸ್ಕರ ತಿಂಡಿ ತಂದ ಅಣ್ಣ.
ಮಾಡ್ತಾ ಇದೀವಿ.
ತಿಂಡಿ ಎಲ್ಲಾನು ಐತೆ.
ಆಹಾ, ನೋಡ್ರಿ ಹೇಗಿದೆ ಲೊಕೇಶನ್.
ಈಗ ಕುತ್ಕೊಂಡು ತಿಂತೀವಿ.
ವಾವ್, ಚೆನ್ನಾಗಿದೆ ಅಲ್ವಾ?
ತಿನ್ನಕ್ಕೆ ಹುಟ್ಟವಳೆ ಇವಳು, ಏನು ಮಾಡೋದು? ತಿಂದಿಲ್ಲ ಅಂದರೆ ಮನೆಗೆ ಒಳ್ಳೆ ಮಗು ಥರ ಹೇಳ್ತಾಳೆ, ಏನು ಮಾಡೋಕ್ಕಾಗಲ್ಲ.
ಅಲ್ವಾ? Beautiful. How to say beautiful? Ochin Ochin Karasha.
ಏನು ಮಾಡೋದು, ಇವಳಿಗೋಸ್ಕರ ದುಡಿತಾ ಇದ್ದೀನಿ.
Yeah? Yay!
ತಿಂಡಿಗೋಸ್ಕರ.
Russian ಭಾಷೆ, ರಷ್ಯನ್ ಭಾಷೆಯಲ್ಲಿ ಸೂಪರ್ ಆಗಿದೆ
ಹ್ಞೂ ಆಯ್ತು ಬಾ.
ಇರು,
ಅನ್ನೋದಕ್ಕೆ
ಏನೋ ತಿಂಡಿ ಆಗ್ಬಿಟ್ಟೆ ಅದಕ್ಕೆ ಹೇಳಿದ್ರೆ.
ಕಳ್ಳ ಏನೇನೋ ಹೇಳದ್ನಂತೆ, ಏನೋ ತಂದಿಲ್ವಂತೆ.
ಏ ಇಲ್ಲ, ಏನಿಲ್ಲ, ಎಲ್ಲ ಕರೆಕ್ಟಾಗಿದೆ.
ಈಗ ಓಪನ್ ಮಾಡ್ತೀನಿ. ವಾಸ್ತು ಗಿಡ ತಂದಿದ್ದಾನಂತೆ.
ನಾವು ಜನರು ತಾವು
ನೋಡಮ್ಮ, ಇದು
ಹ್ಞೂ
ಬೆಳೆಯುವಂತಹ ಗದ್ದೆಯ ಪಕ್ಕ
ಟಿವಿ ರಿಮೋಟು.
ಇರಿ, ವಾಸ್ತು ಗಿಡ.
ರೆಸ್ಟ್ ಮಾಡೋದಕ್ಕೆ.
ರಿಮೋಟ್ ಬೇರೆ ತಗೊಂಡ.
ಅಲ್ಲ ಅಲ್ಲ, ನೋಡಿ ಹಿಂಗ್ ಬರುತ್ತೆ ಇದು.
ಪ್ರವೀಣ, ನಿಂಗೆ ಎಲ್ಲಿ
ಹಾ ಹಾ
ಇದು ಹೆಂಗ್ ಗೊತ್ತಾ,
ಮಾರ್ತಿದ್ರು, ನಿನ್ಗೆ ಯಾಕೋ ತರಬೇಕು
ಹಾ
ಎಚ್ ಡಿ ಎಂ I cable ಇಂದ ಹಾಕಿರೋದು.
ಅನಿಸ್ತು ಪ್ರವೀಣ?
ಇದು ಎ ವಿಲ್ ಓಡ್ತಾ ಇರೋದು ಇದು.
ಲೋ ಪ್ರವೀಣ,
ಟಿವಿ.
ಗೀತಾ,
ನಿನಗೆ ಯಾಕೆ ತರಬೇಕು ಅನ್ನಿಸ್ತು, ಏನಕ್ಕೆ ತಂದೆ?
ಇದು ಯಾರಿಗಾದ್ರು ಗಿಫ್ಟ್ ಕೊಟ್ರೆ ಒಳ್ಳೇದಾಗುತ್ತೆ ಇಂಥ ಗಿಡಗಳು.
ಆ ಓ, ಇದೇ ಫಸ್ಟ್ ಟೈಮ್ ಅವ್ನು ನಾನು ತಂದಿರೋದು, ತಂದು ಕೊಟ್ಟಿರೋದು. ಇದಕ್ಕೆ ಗ್ಲಾಸ್ ಬೇಕು.
ಇದು ವಾಸ್ತು ಗಿಡ ಅಂತಾರೆ. ಇದನ್ನ ನೀವು ಯಾರಿಗಾರು ಗಿಫ್ಟ್ ಕೊಟ್ರೆ ಗಿಫ್ಟ್ ಕೊಟ್ಟವರು ಉದ್ಧಾರ ಆಗ್ತಾರೆ ಅಂತ.
ಹೇಳ್ಬೇಕಂದ್ರೆ ಹೇಳ್ಬೇಕಂದ್ರೆ ನಮ್ಮ ನನ್ನ ತಮ್ಮ ಲಕ್ಕಿ ಚಾರ್ಮ್ ಇದ್ದಂಗೆ. ಬೆಳಗೊತ್ತು ಅವನ ಮುಖ ನೋಡಿದ್ರೆ ಅವತ್ತು ನೋಡಿ, ಫಸ್ಟ್ ವಾಸ್ತು ಗಿಡ ನೋಡ್ಬಿಡಿ, ಆಮೇಲೆ ಹೇಳ್ತೀನಿ ಸ್ಟೋರಿನ. ಇದು ವಾಸ್ತು ಗಿಡ ನೋಡಿ ತಂದಿದ್ದಾನೆ. ಓಕೆ, ಏನೋ ಒಳ್ಳೇದಾದರೆ ಸಾಕಪ್ಪ. ಓ ಸರಿ ಬಿಡು, ಸದ್ಯಕ್ಕೆ ಅದರಲ್ಲಿ ಆಗ್ತಾ ಇದೆಯಾ? ನೀರು ಹಾಕ್ಬೇಕಾ?
ಹ್ಞೂ ನೀರಲ್ಲೇ ಇರ್ಬೇಕದು,
Okay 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 okay. ಚ ಫ್ರೆಶ್ ನೀರು ಹಾಕು.
ಬೇಡ ಬಿಡು.
ಆ ನೀರು ಯಾರು ಕೊಟ್ಟಿದ್ದು?
ಬೋರ್ ನೀರು ಹಾಕೋದು ಇನ್ನೂ ಒಳ್ಳೇದೇ, ಚೆನ್ನಾಗಿ ಬಿಡ್ತದೆ.
ಹೌದಾ? ಹುಷಾರು, ಚೆಲ್ಬಿಟ್ಟಿಯಾ ರಿಮೋಟು.
ಏನಿಲ್ಲ.
ಅವ್ರು ಕೊಟ್ಟಿದ್ದ ನೀರಲ್ವಾ?
ಹಾಂ, ಹೋಲಿ ಬಿಡು, ಆ ನೀರು ಇರಲಿ.
ಅವ್ರದ್ದು ಯಾವ ನೀರು? ಹ್ಞೂ. ಏ, ಇದು ಚೆನ್ನಾಗಿದೆ ಗೀತಾ.
ಮಣ್ಣಾಕ್ಬೇಕು.
ಹಾಂ, ತುಂಬ ಚೆನ್ನಾಗಿದೆ. ಮಣ್ಣಾಕ್ಬೇಕಾ?
ಮಣ್ಣಲ್ಲೇ ಮಣ್ಣಾಕಂಗಿಲ್ಲ, ಕಲ್ಲು ಹಾಕ್ಬೇಕು. ಜಲ್ಲಿ ಕಲ್ಲು ಇದು. ಜಲ್ಲಿ ಕಲ್ಲು ಅಂದ್ರೆ ಈ ಮೀನ್ಗೆ ಹಾಕ್ತಾರಲ್ಲ ಕಲ್ಲು, ಕರಲ್.
ಹಾಂ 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 ಹಾಂ.
ಹಿಂಗೆ
ತಮ್ಮ ವಾಸ್ತು ಗಿಡ ತಂದ್ಕೊಟ್ಟಿದ್ದಾನೆ, ಏನೋ ಒಳ್ಳೇದಾದರೆ ಸಾಕು. ಮತ್ತು ಇನ್ನೊಂದು ನನ್ನ ಎಕ್ಸ್ಪೀರಿಯನ್ಸ್ ಏನಂದರೆ, ಇರಿ, ಟಿ ವಿ
ಬೋಲ್ಗಳು ಚೆನ್ನಾಗಿರುತ್ತೆ. ಇದೇ ಗೀತಾ, ಈ ತರ ಬೋಲು, ಗಾಜು ಗಾಜು ಈ ತರ ಬೋಲು.
ಟಿ ವಿ ಆಫೇ ಮಾಡ್ಬೇಡ. ಹಾಂ, ಗೊತ್ತು, ಮನೆ ಅಲ್ಲೈತೆ, ಬಿಡದಿ ಮನೇಲೈತೆ. ಇದು ಇನ್ನೊಂದು ನಿಮ್ಮ ಸ್ಟೋರಿ ಹೇಳ್ಬೇಕಂದ್ರೆ, ಬೆಳಗ್ಗೆ ಎದ್ದಿದ ತಕ್ಷಣ ಅವನ ಮುಖ ನೋಡಿದ್ರೆ, ಇದು ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸು, ಪ್ರತಿ ಸಲಿನೂ ಕನ್ಫರ್ಮೇ. ಅವನ ಮುಖ ನೋಡ್ತು ಬೆಳ ಬೆಳಗ್ಗೆ ಅವನ ಮುಖ ನೋಡ್ತು ಅಂದರೆ ಆವತ್ತಿನ ಊಟ ಭರ್ಜರಿ ಊಟ ಇರುತ್ತೆ.
ಆ ಯಾರಿಗೆ ಅಜ್ಜಿ ಬರೋದು ಯಾವಾಗ?
ಅಂದರೆ ಬಿರಿಯಾನಿ ಅಂತೆ ನನ್ನ ಫೇವ್ರೇಟ್, ನನಗಿಷ್ಟ ಬಂದಂಗೆ ಊಟ.
ನಿಮ್ಮ ಅಮ್ಮ ಕೊಟ್ಬಿಡು.
ಒಟ್ಟಿನಲ್ಲಿ ತುಂಬ ಮೃಷ್ಟಾನ್ನ ಭೋಜನ ಅಂತಾರಲ್ಲ, ಮೃಷ್ಟಾನ್ನ ಭೋಜನ ಸಿಗುತ್ತೆ. ಅವನ ಮುಖ ನೋಡಿದ್ರೆ ಮೃಷ್ಟಾನ್ನ ಭೋಜನ ಸಿಗುತ್ತೆ, ಕನ್ಫರ್ಮ್.
ತಗೋ ಫೋನ್ ನೋಡು.
ದೇವ್ರ ಮುಖ ನೋಡಲಿಲ್ಲ ಅಂದರೂ ಪರವಾಗಿಲ್ಲ, ಅವನ ಮುಖ ನೋಡಿದ್ರೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ, ವೆರೈಟಿ ವೆರೈಟಿ ಊಟ ಸಿಗುತ್ತೆ. ಅದು ಮಾತ್ರ ಕನ್ಫರ್ಮ್ ಕನ್ಫರ್ಮ್ ಕನ್ಫರ್ಮ್. ಎಷ್ಟೊಂದು ಸಲ ಅಬ್ಸರ್ವ್ ಮಾಡಿಬಿಟ್ಟಿದ್ದೀನಿ.
ಹಾ ರವಿ ಸರ್ ಹೇಳಿ.
ಒಂದೊಂದ್ಸಲಿ ಊಟ ತಿನ್ನಬೇಕು ಏನಾದ್ರು ಇಷ್ಟ ಇರೋದು ಅನ್ನೋದಾದರೆ ಅವ್ನ ಫೋಟೋ ಇಟ್ಕೊಂಡಿರ್ತೀನಿ, ಓಪನ್ ಮಾಡಿಬಿಟ್ಟು ಅವ್ನ ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ಅವ್ನ ಫೇಸ್ನ ಝೂಮ್ ಹಾಕಿ ನೋಡ್ತೀನಿ, ಕನ್ಫರ್ಮ್ ಅದನ್ನು.
ಡೈರೆಕ್ಟಾಗಿ ಎತ್ಬಿಡ. ಓಕೆ, ಒಂದು ನಿಮಿಷ ಮಾಡಿ, ಎತ್ತುತ್ತೀನಿ.
ಹಂಗೆ ನನ್ನ ಅನುಭವ. ತಿಂಡಿ ತಂದಿದ್ದಾನೆ, ನೋಡ್ತೀನಿ. ತಮ್ಮ Apple cake ತಂದವನೇ, ಮೊಟ್ಟೆ ಪಪ್ಸು. ಇದೇನು ಅದೇನು ಅದು ಮೊಸರಾ?
ತಡಿ ಒಂದು ನಿಮಿಷ.
ಅಪ್ಪ ಕೇಕ್ ಬಂತು.
ನೋಡಿ, ಇವಾಗ ಬಂದೈತೆ ಮೈಸೂರು ಟು ಬ್ಯಾಂಗ್ಳೂರು. ಅಯ್ಯೋ
ಹೌದಾ? ಡ್ಯೂಟಿ ನೋಡ್ತಾವನೆ, ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದ.
ಬಿಡು, ಅದನ್ನು ಮಾಡು. ಆಯ್ತಾ?
ಹಾ, ಸಿಕ್ಸ್.
ಮೊಟ್ಟೆ ಪಪ್ಸು, Apple cake,
ಅಲ್ಲ, ಕೆ ಎ ಜೀರೋ ಟುನಾ?
ಅಲ್ಲಲ್ಲ, K A sixty eight sixty eight
ಇನ್ನೂ ಒಂದೈತೆ.
O, sixty ಏಟಾ?
ಅರವತ್ತೆಂಟು.
Okay okay, K A sixty eight.
Apple cake, ಮೊಟ್ಟೆ ಪಪ್ಸು. ಹೇಳ್ಬೇಕಂದ್ರೆ ಇದು ನನ್ನ ಫೇವ್ ಎಲ್ಲ ಫೇವ್ರೇಟೇ ಅಂತೀನಿ ಬಿಡಿ. ಇದು Apple cake ನಾನು ಎಲ್ಲಿ ಯಾವಾಗ ಫಸ್ಟು ಅಂತ ತಿಂದಿದ್ದು ಅನ್ನೋದಾದರೆ.